ಹೃದಯದ ಕಟ್ಟೆ ಒಡೆದಾಗ ಬರುವ ನೋವಿನ ಪ್ರವಾಹದಲ್ಲಿ ಮಿಂದೇಳುವುದು ತುಂಬಾ ಪ್ರಯಾಸ. ಚೇತರಿಸಿಕೊಂಡು ಮೇಲೆದ್ದು ನಿಲ್ಲುವಷ್ಟರಲ್ಲಿ ಆಗುವುದು ತುಂಬಾ ಆಯಾಸ. ಜೀವನದಲ್ಲಿ ಎಂದೂ ಮಾಡಬಾರದು ಎಂದೆನಿಸುವುದು ನೋವು ಕೊಟ್ಟವರ ಸಹವಾಸ. ಓ ಭಗವಂತ, ಇಂತವರೆಂದಿಗೂ ನನ್ನ ಬಳಿ ಸುಳಿಯದಂತೆ ನೋಡಿಕೋ ಎಂದು ಪ್ರಾರ್ಥಿಸಿ ನಿನಗಾಗಿ ಮಾಡುವೆ ಉಪವಾಸ. ಇಂತವರೆಂದಿಗೂ ನನ್ನ ಬಳಿ ಸುಳಿಯದಂತೆ ನೋಡಿಕೋ ಎಂದು ಪ್ರಾರ್ಥಿಸಿ ನಿನಗಾಗಿ ಮಾಡುವೆ ಉಪವಾಸ, ನಿನಗಾಗಿ ಮಾಡುವೆ ಉಪವಾಸ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.